ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ನಿನ್ನೆ ಆರ್ ಸಿ ಬಿ ತಂಡ ಕೆ ಕೆ ಆರ್ ವಿರುದ್ಧ ಸೋಲ್ತು ಅಂತ ಹೇಳ್ಬೇಕು. ಹೀನಾಮಾನವಾಗಿ ಸೋಲ್ತು ಅಂತ ಹೇಳ್ಬೇಕು ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳ್ತೀನಿ ಗುರು. ಸೋತ ನಂತರ ಪಾಯಿಂಟ್ಸ್ ಟೇಬಲ್ ನಮ್ಮ ಆರ್ ಸಿ ಬಿ ತಂಡ ಎಷ್ಟನೇ ಸ್ಥಾನದಲ್ಲಿ ಮತ್ತು ಯಾವ್ಯಾವ ತಂಡಗಳು ಎಷ್ಟನೇ ಸ್ಥಾನದಂತೆ ಎಲ್ಲ ಕಣ್ಣಾಡ್ಸ್ಕೊಂಡು ಬರೋಣ ಬಲ್ಲಿ ಗುರು. ನೋಡೋಕ್ಕಿಂತ ಮುಂಚೆ ಪಾಯಿಂಟ್ಸ್ ಟೇಬಲ್ ನೋಡೋಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಒಂದು ನೆನ್ನೆ ಆರ್ ಸಿ ಬಿ ಮ್ಯಾಚ್ ಸೋತಿದ್ದು ಒಂದು ಕಡೆ ಆಯಿತು ಅಂತಾರೆ. ಗೌತಮ್ ಗಂಭೀರ್ ಮತ್ತು ವಿರಾಟ್ ಕೊಹ್ಲಿ ಅವರು ಒಂದಾಗಿದ್ದು ಒಂದು ಕಡೆ ಆಯಿತು ಅಂತ ಹೇಳ್ಬೇಕು. ನಾವೆಲ್ಲ ಗೌತಮ್ ಗಂಭೀರ್ ಅವರು ಒಂದು ಲುಕ್ ಕೊಡ್ತಾರೆ ಮತ್ತು ವಿರಾಟ್ ಕೊಹ್ಲಿ ಅವರು ಕೂಡ ಒಂದು ಅಗ್ರೆಷನ್ ನೋಡ್ತಾರೆ, ಒಂದು ಲುಕ್ ದೊಡ್ಡ ನೋಡ್ತಾರೆ. ಲಾಸ್ಟ್ ವರ್ಷ ಯಾವ ರೀತಿ ಆಗಿತ್ತು ಆ ರೀತಿ ನೋಡ್ತಾರೆ. ನಾವೆಲ್ಲ ಕಾಯ್ತಿದ್ದು ಅದು ಯಾವುದು ಬೇಡ ಗುರು, ಈ ಸರಿಂದ ಸ್ನೇಹದಿಂದ ಶುರು ಮಾಡೋದಂತ ಒಂದಾದ್ರು ಅಂತ ಹೇಳ್ಬೇಕು. ಬಿಟ್ಟಾಕಿರು. ಆದರೆ ಪಾಯಿಂಟ್ಸ್ ಟೇಬಲ್ ಮ್ಯಾಟ್ರ್ ಆಗುತ್ತೆ ಇನ್ನು ಮುಂದೆ ಅಂತ ಹೇಳಬೇಕು ಗುರು. ಯಾವಾಗಿದ್ರು ಪಾಯಿಂಟ್ಸ್ ಟೇಬಲ್ ಮ್ಯಾಟ್ರೆ ಅಂತ ಹೇಳಬೇಕು. ಅಗ್ರ ಸ್ಥಾನದಲ್ಲಿ ಕೂತಿರೋದು ಚೆನ್ನೈ ಅಂತ ಹೇಳಬೇಕು. ಎರಡಕ್ಕೆ ಎರಡು ಪಂದ್ಯ ಗೆದ್ದರೆ ಅಂತ ಹೇಳ್ಬೇಕು. ಕೆ ಅವರವರು ಎರಡನೇ ಸ್ಥಾನ ಇದ್ದಾರೆ ಅಂತ ಹೇಳಬೇಕು. ರಾಜಸ್ಥಾನದವರು ಮೂರನೇ ಸ್ಥಾನ ಇದೆ ಅಂತ ಹೇಳಬೇಕು. ನಾಲ್ಕು ಸ್ಥಾನದಲ್ಲಿ ಎಸ್ ಆರ್ ಎಚ್ ಅವರು ಇದ್ದಾರೆ ಅಂತ ಹೇಳಬೇಕು. ಐದರಲ್ಲಿ ಪಂಜಾಬ್ ಇದ್ದಾರೆ ಅಂತ ಹೇಳಬೇಕು. ಆರಲ್ಲಿ ನಮ್ಮ ಆರ್ ಸಿ ಬಿ ತಂಡ ಇದೆ ಅಂತ ಹೇಳಬೇಕು. ಮೂರು ಪಂದ್ಯ ಆಡಿದೆ ಅಂತ ಹೇಳಬೇಕು. ಅದರಲ್ಲಿ ಒಂದೇ ಪಂದ್ಯ ಗೆದ್ದಿದ್ದು ಅಂತ ಹೇಳಬೇಕು. ಇನ್ನು ನಮ್ಮ ಆರ್ ಸಿ ಬಿ ತಂಡ ಗೆಲ್ಲುತ್ತೆ ಗುರು. ಸ್ಟಾರ್ಟಿಂಗ್ ಟ್ರಬಲ್ ಸ್ವಲ್ಪ ಗೊತ್ತಿರ್ಬೋದು. ಏಳನೇ ಸ್ಥಾನದಲ್ಲಿ ಜಿ ಟಿ ತಂಡ ಇದೆ ಅಂತ ಹೇಳಬೇಕು. ಮತ್ತು ಡಿ ಸಿ ಅವರು ಎಂಟನೇ ಸ್ಥಾನ, ಮುಂಬೈ ಒಂಬತ್ತನೇ ಸ್ಥಾನ, ಹತ್ತನೇ ಸ್ಥಾನ ಎಲ್ ಎಸ್ ಅಂತ ಹೇಳಬೇಕು. ಕೆಳಗಡೆ ಟೇಬಲಲ್ಲಿ ಲಾಸ್ಟ್ ಇರೋವೆಲ್ಲ ಒಳ್ಳೆ ತಂಡಗಳು ಅಂತ ಹೇಳಬೇಕು. R C B, G T, Mumbai, L S G, D C ಇವೆಲ್ಲ ಒಳ್ಳೆ ತಂಡಗಳು ಅಂತ ಹೇಳ್ಬೇಕು. ಆದರೂ ಕೂಡ ಅವರು ಯಾವುದೋ ಆಟಗಾರರು ಕೂಡ ಯಾರು ಫಾರ್ಮಿಗೆ ಬರಲ್ಲ ಅಂತ ಹೇಳಬೇಕು. ಅಂದರೆ ಯಾರು ಕೂಡ ಅಷ್ಟೊಂದು ಚೆನ್ನಾಗಿ ಆಟ ಆಡ್ತಿಲ್ಲ. ಆಟಗಾರರೆಲ್ಲ ಕೂಡ ಇನ್ನೂ ಒಳ್ಳೆ ಫಾರ್ಮಿಗೆ ಬಂದಿಲ್ಲ ಅಂತ ಹೇಳಬೇಕು. ಉದಾಹರಣೆಗೆ ನಮ್ಮ ಆರ್ ಸಿ ಬಿ ತಂಡದಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್ ಫಾರ್ಮಿಗೆ ಬಂದಿತ್ತು ಅಂತಂದರೆ ಎರಡು ಮ್ಯಾಚ್ ಇನ್ನೂ ಗೆಲ್ಲಬಹುದು, ಸಿ ಎಸ್ ಕೆ ಮೇಲೆ ಗೆಲ್ಲುವ ಮತ್ತು ಲಾಸ್ಟ್ ಮ್ಯಾಚ್ ಕೆ ಕೆ ಕೂಡ ಗೆಲ್ಲುವ ಅಂತ ಹೇಳ್ಬೇಕು. ಕ್ಯಾಮ್ರಾಂಗಿ ಫಾರ್ಮ್ ನಮ್ಮ ಆರ್ ಸಿ ಬಿ ಬೌಲಿಂಗ್ ನೋಡ್ತು ಅಂತಾರೆ ಭಯ ಆಗುತ್ತೆ ನಮ್ಮ ಅವ್ರಿಗೆಲ್ಲ ಗುರು, ನಮಗೆ ಭಯ ಆಗುತ್ತೆ ಅಂತ ಹೇಳ್ಬೇಕು. ಆ ರೀತಿ ಪವರ್ ಪ್ಲೇ ಸುನಿಲ್ ನಾರಾಯಣ್ ಇಕ್ಕಿಸ್ಕೊಂಡ್ರು ಅಂತ, ಸುನಿಲ್ ನಾರಾಯಣ್ ಕೈಲಿ ಇಕ್ಕಿಸ್ಕೊಂಡ್ರು ಅಂತ ಹೇಳ್ಬೇಕು ನಮ್ಮ ಆರ್ ಸಿ ಬಿ. ಆದರೂ ಗುರು ನಾವು ಆರ್ ಸಿ ಬಿ ಅಭಿಮಾನಿಗಳು ಸಪೋರ್ಟ್ ಮಾಡೋದು ನಾವು ಆರ್ ಸಿ ಬಿಗೆ. ಏನೇ ಆದರೂ ಈ ಸಲ ಕಪ್ ನಮ್ಮದೇ ಗುರು. ವುಮೆನ್ಸೇ ಹೊಡೆದಾಗೈತೆ, ನಾವೇನು ಮಾಡೋಣ ಗೆಣಸ್ಕೊಳ್ಳೋದ. ಈ ಸಲ ಕಪ್ ನಮ್ಮದೇ ಗುರು. ಜೈ ಆರ್ ಸಿ ಬಿ.